ಹರೇ ಶ್ರೀನಿವಾಸ ಇದೊಂದು ಪ್ರಾಣದೇವರ ಸ್ತುತಿ ಪ್ರಾಣದೇವ ನೀನಿಲ್ಲದೆ ಜಗದಿ ರಚನೆ ಜಗನ್ನಾಥದಾಸರು ಎಲ್ಲರೂ ಈ ಹಾಡನ್ನ ಕೇಳಿ ಶೇರ್ ಮಾಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಪ್ರಾಣದೇವ ನೀನಲ್ಲ நுடகதுலகே பிராணதேவனின் நல்லது காய்வரம் தானோடகொலகே பிராணபாலம் சமான முக்கிய பிராண சமான நினைப்ப क्या प्राण प्राण देवनी नाई बरामक पाथम कलु सदी घासी से जीवर पा नि रो दिज पाव कलु सदी घासी से जीवर ಿ ಕಮಲಾಸನ ಪೇಡಲು ಅಸಮಯದಿ ಕಮಲಾಸನ ಪೇಡಲು ನೀಸಲ ಜಗವಾ ಪ್ರಣದೇವನಿ ಅಲ್ಲದೆ ಕಾಯವರ ಆನೆ ಜಗದು ಅಂಗದ ಪ್ರಮುಖ ಪ್ರಭಂಗರು ತಿಂಗಳು ಮೀರಲು ಕೆಂಗ ಕಪಿಗಳ ನಂಗುಳಿ ಪಾಲಿಸಿದೆ

ಕರ್ಣನಿಹಾಮಕ ಸುರದ ಗುರುವೆನಿ ಕರ್ಣನಿಹಾಮಕ ಸುರದ ಗುರುವಿ ಕರುಣಿ ದಿ ಕರುಣಿ ಸುಭ ಪ್ರಾಣದೇವನಿ ನಲ್ಲದೆ ಕಾಯಿರೊಡಗೊಡ್ಜೇ ಬುಧೇಂದ್ರಿಯಂಗಳಿ ಬುಧೇಂದ್ರಿಯ ಅಂಗಡಿ नियमक अतन थर नाम अंगड़ घी नियमक अतहर नाम कतन लीप जगन्नाथ विचलना कतन निप जगन्नाथ विचलना पात्रना दे